ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಥವಾ ಆಸ್ತಿ ಜಗಳನೋ? ಯಾವ ಕ್ಲಾರಿಟಿ ಕೊಡೆ.
ಸರ್ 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 ಇವಾಗ
ಇದು ಸಮಾಜದ ಉದ್ದೇಶ ಬೇರೆ ಹೋಗ್ಬೇಕು.
ಸರ್, ಆಮೇಲೆ ನಾನು ಹೀಗೆ ನಾನು ನಮ್ಮ ಎಲ್ಲ ನಾಯಕರುಗಳಿಗೆ ಹೇಳೋದು, ಅವತ್ತಿನ ದಿನ ಏನು ಅಣ್ಣ ತಮ್ಮಂದ್ರಂಗಿದ್ರು, ಇವತ್ತು ಸರ್ ಅವರು ಸ್ವಲ್ಪ 14 ವರ್ಷ ವನವಾಸ ಅನುಭವಿಸಿ ಕಷ್ಟದಲ್ಲಿದ್ದಾರೆ. ಅವತ್ತೇನು ಅಣ್ಣ ತಮ್ಮಳಂತ ನಾವು ಆಸ್ತಿ ಮಾಡಿದ್ವಿ, ಆ ಆಸ್ತಿನ ವಾಪಸ್ ಕೊಟ್ಟು ನಮ್ಮ ವಾಲ್ಮೀಕಿ ಸಮುದಾಯದ ಘನತೆ ಗೌರವ ಕಾಪಾಡ್ಬೇಕಂತಂದೇಳಿ ನಮ್ಮ ನಾಯಕರುಗಳೆಲ್ಲರೂ ಕೇಳ್ತೀವಿ
ಯಾರು ಶ್ರೀರಾಮುಲು ಹೇಳ್ತಿದ್ದೀರಾ? ಅಲ್ಲ, ಯಾರು ವಾಲ್ಮೀಕಿ ಶ್ರೀರಾಮುಲು ಹೇಳ್ತಿದ್ದೀರಾ? ಯಾರು ಹೇಳ್ತಿದ್ದೀರಾ?
ಸರ್. ಅದನ್ನೇ
ಯಾರು ಹೇಳಿ? ಸಮುದಾಯ ಅಂದ್ರೆ ಯಾವ ಸಮುದಾಯಗಳು ಲೂಟಿ ಮಾಡಿದ್ರಾ? ಅಲ್ಲ ಅಲ್ಲ ಅಲ್ಲ
ಅದು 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 ಅಲ್ಲ
ಅಲ್ಲ ಅಲ್ಲ, ಸಮುದಾಯ ಅಂದ್ರಲ್ಲ, ಯಾರು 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 ಸಮುದಾಯದ ನಾಯಕರು? ಯಾರು ಆಸ್ತಿ ಮಾಡ್ಕೊಂಡಿದ್ದಾರೆ? ಯಾರು ವಾಪಸ್ ಕೊಡ್ಬೇಕು?
ಸರ್. ಇವಾಗ ಸರ್ ನಾನು ಮಾತಾಡ್ತೀನಿ ಸರ್. ಇವಾಗ ನಾವು ಹೇಳೋದೇನಂದ್ರೆ, ಅವತ್ತಿನ ದಿನ ಏನ್ ಜನಾರ್ದನ ರೆಡ್ಡಿ ಸಾಹೇಬ್ರ ಜೊತೆ ಶ್ರೀರಾಮುಲಣ್ಣವ್ರು ಇದ್ರು, ನಮ್ಮ ಗೌರವಾನ್ವಿತ ನಮ್ಮ ಶಾಸಕರು ಸುರೇಶ್ ಬಾಬು ಇದ್ರು, ಇನ್ನು ಬಹಳಷ್ಟು ಜನ ಎಲ್ಲ ಇದ್ರು. ಅವತ್ತು ಅಣ್ಣ ತಮ್ಮಂದ್ರಾಗಿ ಇದ್ವಿ ನಾವು. ಅದು ಏನು ಇವತ್ತಿನ ದಿನ ಸಾರ್ ಕೇಳೋದೇನಂದ್ರೆ, ನಮ್ಮ ವನವಾಸ ಅನುಭವಿಸಿ ಬಂದಿದ್ವಪ್ಪ, ನಾವು ಸಂಕಟದಲ್ಲಿದ್ವಿ, ನಮ್ಮ ಏನ್ ಅಣ್ಣ ತಮ್ಮಳಾಗಿದ್ದಾಗ ನಾವು ಆಸ್ತಿ ಮಾಡಿದ್ವಿ, ದಯಮಾಡಿ ಕೊಡ್ರಿ ಅಂತಂದು ಹೇಳಿ ಇವತ್ತು ಅವ್ರು ಕೇಳ್ತಾ ಇರೋದು ಇಷ್ಟೇ
ಶ್ರೀರಾಮುಲು ಇದೆಯಾ ಆಸ್ತಿ?
ಸರ್. ಆಸ್ತಿಗಳ ಬಗ್ಗೆ ವಿವರಣೆ ಇನ್ನೊಂದು ಪತ್ರಿಕೆಯಲ್ಲಿ ಸ್ವಲ್ಪ ಕೊಡ್ತೀನಿ ಸರ್, ಪ್ಲೀಸ್ ಸರ್. ನಾನು ಅಣ್ಣ ನೀವು ಅಲ್ಲ, ನಾನು ಹೇಳೋದು ಕೇಳಿ ಅಣ್ಣ.
ಮತ್ತೆ ಯಾವ ಆಸ್ತಿ ಕೊಡಂತ ಹೇಳ್ತೀರಿ?
ನಾನು ಇವತ್ತಿನ ದಿನ ಅವತ್ತು ನಾವೆಲ್ಲ ನೋಡಿದ್ವಿ, ನಮ್ಮ ಸ್ವಂತ ಅಣ್ಣ ತಮ್ಮರಿಗಿನ್ನ ಜಾಸ್ತಿ ಇದ್ರಲ್ಲ. ಇವತ್ತೇನೋ ಪರಿಸ್ಥಿತಿ ಸರಿ ಇಲ್ಲ, ನನಗೂ ಬೇಜಾರಾಗುತ್ತೆ, ಎಲ್ಲರಿಗೂ ಬೇಜಾರಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ. ಅವತ್ತು ಅಣ್ಣ ತಮ್ಮಂದ್ರಿದ್ದಾಗ ನಾವು ಆಸ್ತಿ ಮಾಡ್ಕೊಂಡ್ವಪ್ಪ, ಇವತ್ತು ನನಗೆ ಕಷ್ಟ ಇದೆ, ನಮ್ಮ ಆಸ್ತಿ ಬಿಟ್ಕೊಡ್ರಿ ಅಂತಂದೇಳಿ ಕೇಳ್ತಾ ಇದೀವಿ ಅಷ್ಟೇ ಅಂತ
ಅಲ್ಲಲ್ಲ, ಈಗ ರಾಮುಲು ಮನೆ ಅವ್ರ ಹೆಸರಲ್ಲಿದೆಯಾ?
ಏನ್ ಅವ್ರು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರ ದರಪ್ಪ?
ಅಣ್ಣ.
ಅವ್ರೇನು ಶ್ರೀರಾಮನ ಆಸ್ತಿ ಕೊಡೋದಿಲ್ಲ ಅಂತ ಹೇಳಿದಾರ ಅಂತ?
ದೊರಪಣ ದೊರಪಣ, ರಾಮುಲು ಮನೆ ಜನಾರ್ದನ್ ರೆಡ್ಡಿ ಹೆಸರು ಮೇಲೆ ಇದೆಯಾ?
ಸರ್ ಯಾವುದು
ರಾಮುಲು ಇರೋ ಮನೆ ಏನೋ ಗೋಡೆ ಕಟ್ಟಿದಾರಲ್ಲ,
ಇಲ್ಲ ಸರ್.
ಅರುಣ ಗಾರ್ಡನ್ ಅಂತ ಐತಲ್ಲ ದೊರಪ್ಪ ಸರ್,
ಅಲ್ಲಲ್ಲ, ಶ್ರೀರಾಮುಲು ಏನಾದ್ರು ಆಸ್ತಿ ವಾಪಸ್ ಕೊಡೋದಿಲ್ಲ ಅಂತ ಹೇಳ್ಯಾರ, ಏನ್ ಕತೆ ಅದು?
ಸರ್ ಇವಾಗ ಸರ್ ಅಲ್ಲ ಅಲ್ಲ ಸರ್, ಅದು ಅವರು ಇವಾಗ ನಾನು ಎಲ್ಲ ನಮ್ಮ ವಾಲ್ಮೀಕಿ ಸಮುದಾಯದವರಿಗೆ, ಎಲ್ಲ ನಮ್ಮ ವಾಲ್ಮೀಕಿ ಬಂಧುಗಳಿಗೆ, ಇಡೀ ರಾಜ್ಯಾದ್ಯಂತ ವಾಲ್ಮೀಕಿ ಬಂಧುಗಳಿಗೆ ದಯಮಾಡಿ ಇವೆರಡು ದೈತ್ಯ ಶಕ್ತಿಗಳನ್ನ ಕೂಡ್ಸೋ ಕೆಲಸ ಮಾಡ್ರಿ.
ಅರುಣ ಗಾರ್ಡನ್ ಅಂತಿದೆ, ಒಂದು ಗೋಡೆ ಕಟ್ಟಿದಾರ ಮೊನ್ನೆ ಮೊನ್ನೆ.
ನೀವು ಮತ್ತೆ ಮತ್ತೆ ಪತ್ರಿಕಾಗೋಷ್ಠಿ ಮಾಡಿ ಈ ಹೋರಾಟ ತಗೊಂಡೋದ್ರಿಗಿನ ಮತ್ತೆ ಶ್ರೀರಾಮುಲಣ್ಣವ್ರಿಗೆ ಬೇರೆ ಸಮುದಾಯಗಳು ಗೌರವಿಸೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವಾಗ ಬೇರೆ ಸಮುದಾಯಗಳು ನಾವೇನಾದ್ರೂ ಹಿಂಗೆ ಇವಾಗ ರೆಡ್ಡಿ ಸಾಹೇಬ್ರ ಮೇಲೆ ಹಿಂಗೆ ನಾವು ನಮ್ಮ ಸಮುದಾಯ ಎತ್ಕಟ್ಕೊಂತ ಹೋದ್ರೆ ಇಡೀ ರಾಜ್ಯದಲ್ಲಿ ಶ್ರೀರಾಮುಲಣ್ಣವ್ರಿಗೆ ಬೇರೆ ಸಮುದಾಯಗಳ ಬೆಂಬಲ ಸಿಗಲ್ಲ. ಆದ್ರಿಂದ ನಮ್ಮ ಸಮುದಾಯ ಈ ಒಂದು ಇದ್ರ ಮೂಲಕ ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಎಲ್ಲಾ ಸಮುದಾಯದವರಿಗೆ, ಮುಖಂಡರುಗಳಿಗೆ ದಯಮಾಡಿ ಗೌರವಾನ್ವಿತ ಜನಾರ್ದನ್ ರೆಡ್ಡಿ ಸರ್ ಅವರು, ಗೌರವಾನ್ವಿತ ಶ್ರೀರಾಮುಲು ಸರ್ ಅವರ ನಡುವೆ ಇರುವ ಈ ವಿಷಯವನ್ನು ಜಾತಿ ರಾಜಕಾರಣ ಮಾಡದೆ, ಒಂದ್ ವೇಳೆ ನಾವು ಜಾತಿ ರಾಜಕಾರಣ ಮಾಡಿದ್ರೆ ಅದು ಶ್ರೀರಾಮುಲು ಅಣ್ಣವ್ರಿಗೆ ಬೇರೆ ಸಮುದಾಯಗಳ ಮುಂದೆ ಸಹಾಯ ಸಿಗಲ್ಲ. ಅದಕ್ಕಾಗಿ ನೀವು ಈ ವಿಷಯವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ಬೇಕಂತ ಹೇಳಿ.
ಇವೆಲ್ಲ 28 ಡಾಕ್ಯುಮೆಂಟ್ ಬಂದ್ರೆ ಕಾನ್ಸ್ಟಿಟ್ಯೂಷನ್ ಚೇಂಜ್ ಅಲ್ಲಿ ನಾವು ಕಟ್ಟಬೇಕಾಗಿರೋದೇ.
ಇವಾಗ ಅಣ್ಣ ತಮ್ಮಂದ್ರಿದ್ದಾಗ ಸರ್, ಇವಾಗ ನಾನು ನಮ್ಮ ಸ್ನೇಹಿತ ಇದೀವಿ, ಹೌದಾ, ಅವರು ಇರ್ತಾರೆ. ಇವಾಗ ಎಲ್ಲ ನಾವ್ ಏನ್ ಮಾಡ್ತೀವಿ, ನಂಬಿಕೆ ಅಂತಿದ್ದಾಗ ನಾವು ಒಬ್ರ ಮೇಲೆ ಒಬ್ರು ಮಾಡ್ಕೊಂಡಿರ್ತೀವಿ. ಇವಾಗ ಮನೆಗೆ 4 ಜನ ಅಣ್ಣ ತಮ್ಮಳ ಅಂದ್ರೆ ನಾವು ಇಲ್ಲಿ Ballari ಯಲ್ಲಿ 4 ಜನ ಅಣ್ಣ ತಮ್ಮಳ ಅಂತ ನಾವು ಅನ್ಕೊಂಡಿದ್ದೇವೆ ಎಲ್ಲರೂ. ಜನಾರ್ದನ್ ರೆಡ್ಡಿ ಸಾರು, ಶ್ರೀರಾಮುಲು ಅಣ್ಣ, ಸೋಮಶೇಖರ್ ರೆಡ್ಡಿ, ನಾಗ ಅಣ್ಣ ತಮ್ಮ, ಅಣ್ಣ ತಮ್ಮಗಳು ಮಾಡ್ಕೊಂಡಿರ್ತೀವಿ ಆಸ್ತಿ. ಆ ಆಸ್ತಿನ ವಾಪಸ್ ಕೊಟ್ಬಿಡ ಅಂತ ಹೇಳಿ ಅವ್ನು ಕೇಳ್ತಾ ಇರೋದಷ್ಟೇ
ಯಾವ ಅಂತ ಹೇಳಿ, ಯಾವ ತಗೊಂಡಿದ್ದಾರೆ?
ಸರ್. ಅದನ್ನ ಮುಂದೆ ಮತ್ತೊಂದು ಪತ್ರಿಕಾಗೋಷ್ಠಿ ಆಗ್ಬಾರ್ದು ಅಂತ ಬಯಸ್ತೀನಿ. ಪತ್ರಿಕಾಗೋಷ್ಠಿ ಆದ್ರೆ ನಿಮ್ಗೆ ಡೀಟೇಲ್ಸ್ ಕೊಡ್ತೀನಿ ಸರ್. ಅಲ್ಲ, ಈ ಪತ್ರಿಕಾಗೋಷ್ಠಿ ಆಗೋದ್ರೊಳಗೆ ಎಲ್ಲ ಶಮನ ಆಗ್ಲಿ ಅಂತ ನಾನು ಬಯಸ್ತೇನೆ
ಅಲ್ರಿ, ಆಸ್ತಿ ಯಾವ ಆಸ್ತಿ ಅಂತ ಹೇಳ್ಬೇಕಲ್ಲ. ಇಂಥ ತಗೊಂಡಿದ್ದಾರೆ, ಇಂಥದ್ದು ವಾಪಸ್ ಕೊಡಿ ಅಂತ ಆದ್ರೆ ಹೇಳ್ಬೇಕಲ್ಲ ನೀವು.
ಸರ್.
ಏನು ರೆಡ್ಡಿ ಅವರ ಆಸ್ತಿ ಏನಾದ್ರು ದೌರ್ಜನ್ಯ ಮಾಡಿ ತಗೊಂಡಿದಾರ? ಮತ್ತೇನು ಸರ್ಕಾರ ಆಸ್ತಿನ? ಮತ್ತೆ ಯಾವ ಪಾಲ ಅದು ಬೇಕಲ್ರಿ?
ಇಲ್ಲ ಸರ್, ಇಲ್ಲಿ
ಸರ್ವೆ ನಂಬರು ಅದು ಎಷ್ಟು ಎಕರೆ, ಏನ್ ಗುಂಟೆ ಅದು ಬೇಕಲ್ಲ. ಸುಮ್ಮನೆ ಹೇಳ್ಬಿಟ್ರೆ.
ಸರ್ ಅದನ್ನೇ ಸಾಹೇಬ್ರೆ, ನಮ್ಮ ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ಇವತ್ತಿನ ದಿನ ಈ ಪತ್ರಿಕಾಗೋಷ್ಠಿ ಇನ್ನೊಂದು ಆಗ್ಬಾರ್ದು, ಅಷ್ಟರೊಳಗೆ ಶಮನ ಆಗಂತ ಬಯಸ್ತಾ, ಮತ್ತೇನಾರ ಆದ್ರೆ ಮತ್ತೆ ಡೀಟೇಲ್ಸ್ ತಗೊಂಡ್ಬಂದು ನಿಮ್ ಮುಂದೆ ಹೇಳ್ತೇನೆ ಏನೇನು ಆಸ್ತಿಗಳು ಅಂತ ಹೇಳ್ತೇನೆ.
Sir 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 sir, ಕೇಳಕ್ ಬಂದಿಲ್ಲ ಸರ್. ಸರ್, ನೀವು ಅಷ್ಟೇ ಹೇಳಿದ್ ಕೇಳಕ್ ಬಂದಿಲ್ಲ. ಜನಾರ್ದನ್ ರೆಡ್ಡಿ ಅವರು ಬೇನಾಮಿ ಆಸ್ತಿಯನ್ನು ಮಾಡಿದ್ರ ಹಂಗಾದ್ರೆ? ಜನಾರ್ದನ್ ರೆಡ್ಡಿ ಅವರು ಬೇನಾಮಿ ಆಸ್ತಿನ ಮಾಡಿದ್ರೆ ಹೇಳ್ರಿ ಅದು.
ಇಲ್ಲ, ಅವತ್ತಿನ ದಿನ ಸಾಹೇಬ್ರೆ, ಇವಾಗ ಎನೋಬಲ್ ಇಂಡಿಯಾ ಅಂತ ಒಂದು ಸಂಸ್ಥೆ ಇತ್ತು, ಆಮೇಲೆ ಇವನ್ನು ಬೇರೆ ಬೇರೆ ವ್ಯವಹಾರಗಳೆಲ್ಲ ಮಾಡಿದ್ದಾರೆ. ಇವಾಗ ಜೊತೆಗೆ ಜೊತೆಗಿದ್ದಾಗ ನಾನು ನಮ್ಮ ತಮ್ಮ ಇದ್ದ, ಇವ್ರ ಮೇಲೆಲ್ಲ ಆಸ್ತಿ ಮಾಡಿರ್ತೀನಿ, ಅದನ್ನ ವಾಪಸ್ ಕೊಡಿ ಅಂತ ಕೇಳ್ತಾ ಇದಾರೆ ಅಷ್ಟೇ
ಅದೇ ಬೇನಾಮಿ ಆಸ್ತಿ ಅದು ಹೇಳ್ರಿ.
ಇವರು ಶೇರ್ ಹೋಲ್ಡರ್ ಇದಾರ? ಶ್ರೀರಾಮುಲು ಶೇರ್ ಹೋಲ್ಡರ್ ಇದ್ರ? ಶ್ರೀರಾಮುಲು ಕೂಡ ಶೇರ್ ಹೋಲ್ಡರ್ ಇದಾರಾ?
ಸರ್. ಶೇರ್ ಹೋಲ್ಡರ್ ಅನ್ನೋದಕ್ಕಿಂತ ಅಣ್ಣ ತಮ್ಮ ಅಂತ ಹೇಳ್ತೀನಿ ಸರ್ ನಾನು.
ಅಲ್ಲ, ಆಯ್ತು ಬಿಡೋದು.
ತಮ್ಮನ ಮೇಲೆ ಆಸ್ತಿ ಮಾಡಿದ್ರು ಸರ್ ಸಾಹೇಬ್ರು.
ಈಗ Ballari ಯಲ್ಲಿ ಬಹಳಷ್ಟು ಮಾಮಣ್ಣ ಇದೆ.
ಸರ್, ಹಂಗಿದ್ರೆ ಸರ್,
ಡೈರೆಕ್ಟರ್
ವೀರಪ್ಪ ನಾಯಕರೇ,
ಚುನಾವಣಾ ಆಯೋಗಕ್ಕೂ ಕೂಡ ಜನಾರ್ದನ್ ರೆಡ್ಡಿ ಅವರು ಮೋಸ ಮಾಡಿದ್ರ ಬೇರೆಯವ್ರ ಹೆಸರ ಮೇಲೆ ಆಸ್ತಿ ಮಾಡಿ?
ಅಲ್ಲ ಸರ್, ಅದನ್ನೇ Reddy ಅವರೇ ನೇರವಾಗಿ ಹೇಳ್ಬೋದಾಯ್ತಲ್ಲ ರಾಮುಲು ಅವ್ರಿಗೆ ಇದೇ ಪ್ರೆಸ್ ಮೀಟ್ ಅಲ್ಲಿ.
ಹೇಳಿ sir.
ಯಾರು ಯಾರು ಕೊಡ್ತಾ ಇಲ್ಲ?
Sir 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 Kariyappa
Reddy ಆಸ್ತಿ ರಾಮುಲು ಕೊಡ್ತಾ ಇಲ್ವಾ? Ramulu ಆಸ್ತಿ ರೆಡ್ಡಿ ಕೊಡ್ತಾ ಇಲ್ವಾ?
sir Sir ಇವಾಗ ಇದು
sir, hello sir.
ಅಲ್ಲ, ಏನ್ ಡಿಟೇಲ್ ಆಸ್ ಎಕ್ಸ್ ತಹಸೀಲ್ದಾರ್ ಇದ್ದಾರೆ, ರೆವಿನ್ಯೂ ಆಫೀಸರ್,
Sir sir ಇಲ್ಲಿ ಕೇಳ್ರಿ ಸರ್.
ಸರ್, ಇವಾಗ
ಸರ್ವಿಸ್ನಲ್ಲಿ ಎಲ್ಲ ನಾಲೆಡ್ಜ್ ಇದೆ.
ಇನ್ನೊಂದು ಮಾತುಗಳು ಹೇಳ್ತೀನಿ ನಿಮ್ಗೆಲ್ಲ
ಸರ್ ಹಂಗಲ್ಲ ಸರ್, ಸರ್ ಹಂಗಲ್ಲ ಸರ್. ಸರ್ ಇಲ್ಲಿ ಕೇಳ್ರಿ, ಜನಾರ್ದನ್ ರೆಡ್ಡಿ ಅವರು ಬೇರೆಯವ್ರ ಹೆಸರ ಮೇಲೆ ಆಸ್ತಿ ಮಾಡಿ ಚುನಾವಣಾ ಆಯೋಗಕ್ಕೂ ಮತ್ತು ಸರ್ಕಾರಕ್ಕೆ ಮೋಸ ಮಾಡಿದ್ರ?
ಸರ್. ಆಸ್ತಿ ಮಾಡಿಲ್ಲ ಅಂತ ಹೇಳ್ತಾರೆ ಸರ್ ನಾವು. ಇವಾಗ ಅಣ್ಣ ತಮ್ಮಳು, ಇವಾಗ ನೀವು 4 ಜನ ಅಣ್ಣ ತಮ್ಮಂದಿರ್ತೀರಿ, ಮತ್ತೆ ಒಬ್ಬರ ಮೇಲೆ ಒಬ್ರು ಆಸ್ತಿ ಮಾಡ್ಕೊಂತಾರೆ ಇಲ್ಲ, ಅದು ಬೇನಾಮ ಆಸ್ತಿ ಅಂತ ಹೇಳಕ್ಕಾಗುತ್ತಾ? ಅಲ್ಲ
ಸಾಲಗಳು ಇವ್ರಿಗೆ ಯಾರೇನು ಹೇಳಿಲ್ಲ.
ಸರ್.
ಅಲ್ಲ, ಏನ ಆಸ್ತಿ ವಾಪಸ್ ಕೊಡಿ ಅಂತ ಕೇಳ್ತೀನಿ, ಏನಂತ ಹೇಳಿದ್ರೆ ಉತ್ತರ ಕೊಡೋದಿಲ್ಲ ನೀವು.
ಸಾರವ್ರು ಯಾರು ಹೇಳಿಲ್ಲ, ಇವ್ರು ಹೇಳಿಲ್ಲ.
ನೀವು ಹೇಳ್ತೀರಿ ಆಸ್ತಿ ಹಿಂದಿರುಗಿಸ್ಬೇಕು ಶ್ರೀರಾಮುಲು ಅಂತೇಳಿ.
ಸಾರ್ವಜನಿಕರು ಮಾತಾಡ್ತಾರೆ, ಊಹಾ ಬಾಯಗಳು ಅಂತ ಹೇಳ್ತಾರೆ ಅಷ್ಟೇ ಅವ್ರು.
ಯಾವ ಆಸ್ತಿ ತಗೊಂಡು ಅಲ್ಲ, ಕ್ಲಾರಿಟಿ ಕೊಡ್ರಿ ಅಲ್ಲ, ಯಾವ ಆಸ್ತಿ ತಗೊಂಡಿದ್ದಾರೆ ವಾಪಸ್ ಕೊಡಿ ಅಂತ ಕೇಳೋದು
ಸರ್
ಸಾರ್ವಜನಿಕ ಊಹಾ ಬಾಯಿ ಮಾತಾಡ್ತಾ ಇರೋದು ಪಬ್ಲಿಕ್, ಅವ್ರು ಯಾರು ಹೇಳಿಲ್ಲ.
ತಪ್ಪೇನಿದೆ? ಯಾಕೆ ಪಬ್ಲಿಕ್ ನೀವ್ಯಾಕೆ ಮಾತಾಡ್ತೀರಿ? ಪಬ್ಲಿಕ್ ನಾವ್ಯಾಕೆ ಮಾತಾಡ್ತೀವಿ?
ನಡೀತಿರೋದು ಅಂತ ಹೇಳ್ತಿರೋದು.
ಏನಾಗ್ಯದ ಅಂಬುದು ಹೇಳ್ಬೇಕಲ್ವ, ನೀವೇ ಹೇಳ್ಬೇಕಲ್ಲ. ಇಂಥ ತಗೊಂಡಿದ್ದಾರೆ ಅಂತ ಹೇಳ್ತೀರಿ, ಏನ್ ತಗೊಂಡಿದ್ದಾರೆ ಅಂತ ಉತ್ತರ ಕೊಡ್ತಿದ್ದೀರಿ ಹೆಂಗೆ ನೀವು?
ಮತ್ತೆ ಅರ್ಜುನನು ಭೇಟಿ ಆಗ್ತಾರೆ. ಅವಾಗ ಅರ್ಜುನ ಶ್ರೀಕೃಷ್ಣ ಪರಮಾತ್ಮ ನೋಡಪ್ಪ ನಿಮ್ಮಿಬ್ಬರಿಗೂ ಸಹಾಯ ಮಾಡ್ತೇನೆ, ಬಟ್ ಎರಡು ಆಯ್ಕೆಗಳಿದೆ. ಒಂದು ಶ್ರೀಕೃಷ್ಣ ಪರಮಾತ್ಮ ನಾನು, ಒಂದೊಂದು ಕಡೆ ಶಸ್ತ್ರಸಜ್ಜಿತ ನನ್ನ ಸೈನ್ಯ, ಯಾವ್ದು ಬೇಕಂತ ಕೇಳ್ತಾರೆ. ಅವಾಗ ಬುದ್ಧಿವಂತನಾದ ಅರ್ಜುನ ಏನ್ ಮಾಡ್ತಾನೆ, ಶ್ರೀಕೃಷ್ಣ ಪರಮಾತ್ಮನ ಆಯ್ಕೆ ಮಾಡ್ಕೊಂತಾನೆ, ಕುರುಕ್ಷೇತ್ರ ಯುದ್ಧವನ್ನು ಗೆಲ್ತಾನೆ. ನಾನು ಇವತ್ತಿನ ದಿನ ನಮಗೆಲ್ಲ ನಮ್ಮ ಸಮುದಾಯಕ್ಕೆ ಆಸ್ತಿ ಅಂತಸ್ತು ಅಧಿಕಾರಗಳು ಬರುವುದಕ್ಕೆ ನಮ್ಮ ಮಾನ್ಯ ಗೌರವಾನ್ವಿತ ಜನಾರ್ದನ್ ರೆಡ್ಡಿ ಸರ್ ಅವರಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಅವರಿಂದಾನೇ ಇವತ್ತಿನ ದಿನ ನಮ್ಮ ಸಮುದಾಯದವರು ಎಲ್ಲ ಹೋರಾಟ ಮಾಡಿದ್ರು, ತುಂಬಾ ಹೋರಾಟ ಮಾಡಿ ಮಿನಿಸ್ಟರ್ ಕೊಡ್ಸೋದಕ್ಕೆಲ್ಲ ಅವ್ರು ತ್ಯಾಗ ಮಾಡಿ ಎಲ್ಲ ಹೋರಾಟ ಮಾಡಿ ಮಿನಿಸ್ಟರ್ ಎಲ್ಲ ಕೊಡಿಸಿದ್ದಾರೆ. ಇವತ್ತಿನ ದಿನ ಜನಾರ್ದನ್ ರೆಡ್ಡಿ ಸರ್ ಜೊತೆ ನಾನು ಹೇಳೋದು, ಇವತ್ತಿನ ದಿನ ನಮ್ಮ ಎಲ್ಲ ಸಮುದಾಯದ ನಾಯಕರುಗಳಿಗೆ ಇವತ್ತು ಯಾವತ್ತಿನ ದಿನ ಜನಾರ್ದನ್ ರೆಡ್ಡಿ ಸರ್ ಜೊತೆ ನಾವ್ ಹೆಂಗಿದ್ವಿ ಇವಾಗ್ಲೂ ಹಾಗೆ ಇದ್ರೆಗಿನ ನಮ್ಗೆ ಮತ್ತೆ ಅವ್ರು ಸಾಮ್ರಾಜ್ಯ ಕಟ್ತಾರೆ, ಈ ಪದವಿಗಳು ಸಿಗ್ತವೆ, ಆಸ್ತಿಗಳು ಸಿಗ್ತವೆ, ಎಲ್ಲ ಸಿಗ್ತವೆ. ಈ ಒಂದು ಸಣ್ಣ ಪುಟ್ಟ ಆಸ್ತಿಗಳನ್ನ ಯಾಕೆ ನೀವು ಈ ಆಸ್ತಿ ವಿಷಯಗಳಲ್ಲಿ ಇಷ್ಟೊಂದು ವ್ಯಾಮೋಹ ತಗೊಂಡಿದ್ರಿ? ಅವ್ರು ಏನು ಕೊಡ್ಬೇಕು? ಇವತ್ತಿನ ದಿನ ಜನಾರ್ದನ್ ರೆಡ್ಡಿ ಸರ್ 14 ವರ್ಷ ವನವಾಸ ಅನುಭವಿಸಿದ್ದಾರೆ, ಇವತ್ತು ಅವರು ಸಂಕಷ್ಟದಲ್ಲಿದ್ದಾರೆ. ಅಂತ ಇವರಿಗೆ ಏನ್ ಮೊದಲು ಎಲ್ಲರ ಅಣ್ಣ ತಮ್ಮಂದ್ರಿದ್ದಾಗ ನಾವ್ ಏನ್ ಮಾಡಿರ್ತೀವಿ, ಅಣ್ಣ ತಮ್ಮಂದ್ರ ಮೇಲೆ ಆಸ್ತಿ ಮಾಡ್ಕೊಂಡಿರ್ತೀವಿ. ದಯಮಾಡಿ ಅವರ ಆಸ್ತಿಗಳನ್ನ ಅವ್ರಿಗೆ ವಾಪಸ್ ಕೊಟ್ಟು ಅವ್ರಿಗೆ ನೀವು ಒಂದು ಕೃತಜ್ಞತಾ ಭಾವನೆ ಸಲ್ಲಿಸ್ಬೇಕಂತಂದೇಳಿ ನಾನು ಹೇಳ್ತೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.